ಮದುವೆ ಅಂದ್ರೇನು? ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕೇಳಿಬರ್ತಾರಂಥ ಮಾತು, ನಾನು ಮದುವೆಗಿಂತನೇ ಮುಂಚೆನೇ ಎಷ್ಟೋ ಚೆನ್ನಾಗಿದ್ದೆ, ಇವಾಗ ನೆಮ್ಮದಿ ಇಲ್ಲ, ಖುಷಿ ಇಲ್ಲ ಅಂತ. ಆದರೆ ಒಂದನ್ನು ಯೋಚನೆ ಮಾಡಿ, ಮದುವೆ ಆಗೋದು ಅಂತ ಅಂದ್ಕೊಳ್ಳೋದು ಏನಕ್ಕೆ? ನಮ್ಮ ಜೀವನದಲ್ಲಿ ಒಂದು ವ್ಯಕ್ತಿ ಬರೋದಕ್ಕಿಂತ ಮುಂಚೆನೂ ನಾವು ತುಂಬ ಖುಷಿಯಾಗಿದ್ವಿ. ನಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ, ನಮ್ಮ ಸಂಗಾತಿಯಾಗಿ ಬರ್ತಾ ಇದ್ದಾರೆ ಅಂತ ಅಂದರೆ ಆ ಖುಷಿನ ಇನ್ನೂ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ವಾ? ಆದರೆ ಈಗಿನ ಕ್ಷಣದಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಮದುವೆ ಆಯಿತು ಹೋಯಿತು, ಒಂದು ರೆಸ್ಪೆಕ್ಟ್ ಇರಲ್ಲ, ಪ್ರೀತಿ ಇರಲ್ಲ, ಅನುಬಂಧ, ಅರ್ಥ ಮಾಡ್ಕೊಳ್ಳೋದು ಎಲ್ಲನೂ ಇಂಪಾರ್ಟೆಂಟೇ. ನಾನು ಎಲ್ರಿಗೂ ಹೇಳ್ತಿಲ್ಲ, ಕೆಲವೊಂದು ಜೋಡಿಗಳಿಗೆ ಮಾತ್ರ ಆ ಥರ ಅನಿಸಿದರೆ ದಯವಿಟ್ಟು ಮದುವೆಗೆ ಮುಂಚೆನೇ ಅದನ್ನು ನೀವು ಹೇಳಿಬಿಟ್ಟು ಕನ್ವಿನ್ಸ್ ಮಾಡ್ಕೋಬೇಡಿ. ಯಾಕೆ ಅಂತ ಅಂದರೆ ಮದುವೆ ಅನ್ನೋದು ಹುಡುಗಾಟ ಅಲ್ಲ, ಜೀವನದಲ್ಲಿ ಒಂದು ಸಲ ಆಗೋಂಥದ್ದು. ನಮ್ಮ ಜೊತೆ ಬರೋಂಥ ಸಂಗಾತಿ ಹೆಂಗೆ ಇರಲಿ ಹೇಗಿರಲಿ ಅನ್ನೋದಕ್ಕಿಂತ ನಾವು ಮದುವೆ ಆದಾಗ ಅವ್ರನ್ನ ನಾವು ಹೇಗೆ ಅರ್ಥ ಮಾಡಿಕೊಂಡು ಅವ್ರ ಜೊತೆ ಹೇಗೆ ನಾವು ಹೆಜ್ಜೆ ಹೆಜ್ಜೆನ ಹಾಕ್ಕೊಂಡು ಹೋಗ್ತೀವಿ ಅನ್ನೋದೇ ಮದುವೆಗೆ ಒಂದು ಅರ್ಥ. ಯಾಕೆ ಅಂದರೆ ನಮ್ಮದು ಕೆಲವೊಂದು ಸಲ ತಪ್ಪಿರ್ಬೋದು, ಅವರು ಆಗ ಅರ್ಥ ಮಾಡ್ಕೊಬೇಕು. ಅವ್ರದ್ದು ಕೆಲವೊಂದು ಸಲ ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ಯಾವುದೋ ಒಂದು ಮಾತುಕತೆ ಆಗಿರ್ಬೋದು, ಒಂದು ವಿಚಾರ ಆಗಿರ್ಬೋದು. ಆ ಕ್ಷಣನ ಬಿಟ್ಬಿಡಬೇಕು. ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋದು, ಇಬ್ಬರೂ ಸೇರಿ ಮಾತಾಡಿ ಅದ್ರ ಬಗ್ಗೆ ಇದು ಸರಿ ಯಾವುದು ತಪ್ಪು, ಓಕೆ ಈ ಥರ ಮಾಡ್ಕೊಂಡು ಹೋಗೋಣ ಅಂತ ಡಿಸಿಷನ್ಸ್ನ ತೊಗೊಬೇಕು. ಅದು ಬಿಟ್ಟು ಯಾರೋ ಒಬ್ಬರು ಬಂದು ಇನ್ನೊಂದು ಹೇಳಿದ್ರು ಮತ್ತೊಂದು ಹೇಳಿದ್ರು ಅವ್ರಿಗೋಸ್ಕರ ಜಗಳ ಮಾಡ್ಕೊಳ್ಳೋದು. ಜಗಳನೇ ಇಲ್ದಿರೋ ಸಂಸಾರಗಳಿರಲ್ಲ, ಆದರೆ ಜಗಳನೇ ಸಂಸಾರ ಆಗಬಾರ್ದು ಅಲ್ವಾ? ಅದರಲ್ಲಿ ನಾವು ಒಂದು ವ್ಯಕ್ತಿನ ಸಂಗಾತಿಯಾಗಿ ನಮ್ಮ ಜೊತೆ ಅವ್ರ ಜೀವನನ ನಡೆಸ್ತಿದ್ದಾರೆ, ನಡೆಸೋದಕ್ಕೆ ಬಂದಿದ್ದಾರೆ ಅಂತ ಅಂದರೆ ನಮ್ಮ ಖುಷಿನೇ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ. ಆ ಖುಷಿನೇ ಇಲ್ಲ ನನ್ನ ಮದುವೆ ಆದಮೇಲೆ ಅಂದರೆ ಏನಕ್ಕೆ ಬೇಕಾಗಿರುತ್ತೆ ಹೇಳಿ? ಅಲ್ಗೆ ಅರ್ಥ ನಮ್ಮದು ಮಾತ್ರ ಸರಿ, ಅವರು ತಪ್ಪು ಅಂತಲ್ಲ, ಇಬ್ಬರಲ್ಲೂ ಇರುತ್ತೆ. ಒಬ್ರದ್ದು ಜಾಸ್ತಿ ಇರೋದು ಕಮ್ಮಿ ಇರ್ಬೋದು, ಹಂಗಂತ ಅಂದ್ಬಿಟ್ಟು ಇಬ್ಬರಲ್ಲಿ ತಪ್ಪಿಲ್ಲ, ಇಬ್ರದ್ದು ಸರಿ ಸರಿ ಇಲ್ಲ ಅಂತ ಅಲ್ಲ. ಇಬ್ಬರಲ್ಲೂ ತಪ್ಪಿರುತ್ತೆ, ಇಬ್ಬರಲ್ಲೂ ಹೊಂದಾಣಿಕೆ ಆಗಂಥ ಗುಣ ಇರಬೇಕು. ಇಬ್ಬರು ಹೊಂದ್ಕೊಂಡು ಹೋದ್ರೇ ಜೀವನಕ್ಕೆ ಒಂದು ಅರ್ಥ. ಅವರಲ್ಲಿ ಏನೋ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಅವ್ರಿಗೆ ಅರ್ಥ ಆಗೋ ಥರ ಒಂದು ನಿಮ್ಗೆ ಯಾವ ಥರ ಅವ್ರಿಗೆ ಅರ್ಥ ಮಾಡ್ಸೋಕ್ಕಾಗತ್ತೆ ಆ ಥರ ಅರ್ಥ ಮಾಡಿಸಿ. ಅರ್ಥ ಮಾಡ್ಕೊಳ್ಳೋಕ್ಕಾಗ್ದಿರೋಂಥ ಮನುಷ್ಯ ಯಾರೂ ಇಲ್ಲ, ಖಂಡಿತ ಅರ್ಥ ಮಾಡ್ಕೋತಾರೆ. ನಾನೇ ಮೇಲು ನಾನೇ ಹೆಚ್ಚು ಅಂದರೆ ನಿಜವಾಗ್ಲೂ ಆ ಸಂಸಾರ ತುಂಬ ದಿನ ಖುಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಮದುವೆ ಅಂದರೆ ನೋಡಿ, ನಮ್ಮಲ್ಲಿ ಬೇರೆ ಥರ ಸಂಪ್ರದಾಯದಲ್ಲಿ ಮದುವೆ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಅವ್ರದ್ದೇ ಆದಂಥ ಸಂಪ್ರದಾಯಗಳನ್ನ ಇಟ್ಕೊಂಡಿರ್ತಾರೆ, ಮದುವೆನ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದು ಏನಕ್ಕಿರ್ಬೋದು ಹೇಳಿ? ನಮಗೆ ಆದಂಥ ಒಂದು ಚೌಕಟ್ಟು, ಈ ಥರದ್ರಲ್ಲಿ ಬಾಳಿ ಬದುಕಿ ಮುಂದೆ ಬರೋಂಥ ಪೀಳಿಗೆಗೂ ಕೂಡ ಇದೇ ಥರ ಬುನಾದಿನ ಹಾಕ್ಕೊಡಿ ಅಂತ. ನಾವೇ ಸರಿ ಇಲ್ಲ ಅಂತಂದರೆ ನಮ್ಮ ಮಕ್ಕಳಿಗೆ ಏನಂತ ಹೇಳೋಕ್ಕಾಗತ್ತೆ ಅಲ್ವಾ?
ಪ್ರತಿ ಸಲ ಅಯ್ಯೋ ಯಪ್ಪ ಹೆಂಗಿರೋದು ಇವ್ರ ಜೊತೆ, ಈ ಥರ ಯಾಕೆ ಕರೆಯೋಕ್ಕಾಗತ್ತೆ, ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ಕೂರೋದ್ರ ಬದಲು ಪ್ರತಿ ಜೀವನ ಪ್ರತಿ ಕ್ಷಣವೂ ಕೂಡ ನಮಗೆ ವಸ್ತು ಅನ್ನೋ ಥರ ಫೀಲ್ ಆದರೆ, ಈ ಮದುವೆ ಆಗಿ ಇಷ್ಟು ವರ್ಷ ಆಗೋಯ್ತು, ಅಯ್ಯೋ ಎಷ್ಟು ಬೇಗ ಹೊರಟೋಯ್ತು. ನನಗಂತೂ ಫೀಲ್ ಆಗೋದು ಅದೇ ಥರ. ನನ್ನ ಮದುವೆ ಆಗು ಕೂಡ 13 ವರ್ಷ ಆಯಿತು. ಯಾವಾಗ್ಲೂ ಯಾಕೆ ಮದುವೆ ಆದೆ ಇವ್ರ ಜೊತೆ ಯಾಕೆ, ನನಗೆ ಯಾವತ್ತೂ ಆ ಥರ ಫೀಲ್ ಆಗೇ ಇಲ್ಲ. ನಾನು ಮದುವೆ ಆದಮೇಲೆ ಇನ್ನೂ ಖುಷಿಯಾಗಿದ್ದೀನಿ. ಇನ್ನು ನಮ್ಮ ಮನೆಯವರು ಕೂಡ ಹೇಳ್ತಿರ್ತಾರೆ, ನಮ್ಗೆ ಯಾವಾಗ್ಲೂ ಇದೇ ಥರ ಅಂದರೆ ನಮಗೆ ಹೇಗೆ ಅನಿಸುತ್ತೆ ಆ ಥರ ಇರಬೇಕು, ಮೂರನೇ ವ್ಯಕ್ತಿನ ಒಪಿನಿಯನ್ನ ತಗೊಂಡು ನಮ್ಮ ಲೈಫ್ಗೆ ಆ್ಯಡ್ ಆನ್ ಮಾಡ್ಕೊಳ್ಳೋ ಥರ ಇರಬಾರ್ದು. ಯಾಕೆ ಅಂತ ಅಂದರೆ ಅದು ನಮ್ಮಿಬ್ರಿಗೆ ಸಂಬಂಧಪಟ್ಟಿರೋಂಥ ವಿಷಯಗಳಾಗಿರುತ್ತೆ ಅಲ್ವಾ. ನಮ್ಮಲ್ಲಿರೋಂಥದ್ದೇನಾದ್ರೂ ನನ್ನಲ್ಲಿ ಕೆಲವೊಂದು ಇಷ್ಟ ಆಗದೆ ಇದ್ದರೆ ಅವ್ರು ಹೇಳ್ತಾರೆ, ಅವರಲ್ಲಿ ಏನೋ ಇಷ್ಟ ಆಗ್ತಾರೆ ನಾನು ಹೇಳ್ತೀನಿ. ಇಬ್ರಿಗೂ ಕೂತ್ಕೊಂಡು ನಿರ್ಧಾರಗಳನ್ನ ತಗೊತೀವಿ ನಾವು. ನಾವು ಫಸ್ಟ್ ಆಫ್ ಆಲ್ ಬೇರೆಯವ್ರ ಜೊತೆ ಬೇರೆಯವರು ವ್ಯಕ್ತಿನ ನಮ್ಮ ಒಂದು ಏನಕ್ಕೆ ಆಗಲಿ ಒಂದು ಡಿಸಿಷನ್ ಮೇಕರ್ಸಾಗಿ ನಾವು ಇಟ್ಕೊಳ್ಳೋಕೆ ಹೋಗೋದೇ ಇಲ್ಲ. ಮತ್ತು ನಮ್ಮ ಬಗ್ಗೆ ಬೇರೆಯವ್ರು ಬಂದು ಹೇಳಿದ್ರು ಕೂಡ ಅವರು ಕನ್ಸಿಡ್ರೇಷನ್ ಮಾಡೋಕ್ಕೆ ಹೋಗಲ್ಲ, ನಾನು ಅಷ್ಟೇ. ಯಾಕೆಂದರೆ ಆ ನಂಬಿಕೆ ಇರಬೇಕು, ಮತ್ತು ಆ ಪ್ರೀತಿನೂ ಕೂಡ ಇರಬೇಕು. ಇಲ್ಲ ಹಿಂಗಂದ್ರೆ ಹಿಂಗಾಗತ್ತೆ, ಹಂಗಂದ್ರೆ ಹಿಂಗಾಗತ್ತೆ, ಏನೋ ಒಂದು ಮಾಡಬೇಕು ಲೈಫಲ್ಲಿ, ಏನಾದರೂ ಒಂದು ಸಾಧಿಸ್ಬೇಕು ಅಂತ ಹೊರಟಾಗ ವಿಘ್ನಗಳು ಖಂಡಿತ ಇರುತ್ತೆ. ಆದರೆ ಆ ವಿಘ್ನ ಎಲ್ಲ ದಾಟಿ ಮುಂದೊಂದು ದಿನ ನಮ್ಗೆ ಒಳ್ಳೆಯ ದಿನ ಬರುತ್ತೆ ಅಂತ ನಾವು ಇವತ್ತಿಂದ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಖಂಡಿತ ಒಳ್ಳೆ ದಿನ ಬಂದೇ ಬರುತ್ತೆ. ಆ ದಿನಕ್ಕೋಸ್ಕರ ಕಾಯೋಂಥ ತಾಳ್ಮೆ ಎಲ್ಲರಲ್ಲೂ ಇರಬೇಕು. ಜೊತೆಗೆ ಪ್ರೀತಿ ಇಲ್ಲ ಅಂತ ಕೊರಗೋದಕ್ಕಿಂತ ಆ ಪ್ರೀತಿನ ಫಸ್ಟು ನಾವು ಕೊಡ್ತಾ ಹೋಗಿ. ಒಂದಲ್ಲ ಒಂದಿನ ಆ ವ್ಯಕ್ತಿಗೆ ನಿಮ್ಮ ಪ್ರೀತಿ ಅರ್ಥ ಆಗುತ್ತೆ, ನಿಮ್ಮ ಕಾಳಜಿ ಅರ್ಥ ಆಗುತ್ತೆ. ಹಿಂಗೆ ಅಂದ್ಬಿಟ್ಟು ಎಲ್ಲ ನೀವೇ ಮಾಡಿ ಅಂತಲ್ಲ, ಆ ಕಡೆಯಿಂದನೂ ನಿಮ್ಗೆ ಬರಲಿಲ್ಲ ಅಂದರೆ ನೋವಾಗಿರುತ್ತೆ. ಆದರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ಅಲ್ಲಿಂದ ಬರಲಿಲ್ಲ ನಾನು ಯಾಕೆ ಮಾಡಬೇಕು ಅಂತ ಮಾತ್ರ ಅನ್ಕೋಬೇಡಿ. ನಿಮಗೆ ಆ ವ್ಯಕ್ತಿ ಬೇಕೇ ಬೇಕು ಅಂತ ಅಂದಮೇಲೆ ಆ ವ್ಯಕ್ತಿಗೋಸ್ಕರ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಆ ವ್ಯಕ್ತಿ ಇಷ್ಟೇ, ನನಗೆ ಬೇಡವೇ ಬೇಡ ಲೈಫಲ್ಲಿ, ಆ ವ್ಯಕ್ತಿಗೆ ನನಗೆ ಮುಂದೆ ಯಾವುದೇ ರೀತಿ ಸಂಬಂಧಗಳನ್ನ ಮುಂದೂಡ್ಕೊಂಡು ಹೋಗೋದು ಇಷ್ಟ ಇಲ್ಲ ಅಂದರೆ ಬಿಟ್ಟುಬಿಡಿ. ಅಲ್ಗರ್ಥ ಸಂಬಂಧಗಳನ್ನ ಕಳ್ಕೊಳ್ಳೋದು ಭಾಳ ಈಸಿ, ಉಳಿಸ್ಕೊಳ್ಳೋದು ತುಂಬ ಕಷ್ಟ. ಎಲ್ಲನೂ ಅಷ್ಟೇ ಅಲ್ವಾ, ಬ್ರಹ್ಮಗಂಟು ಅಂತ ಹೇಳ್ತೀವಿ ಇದಕ್ಕೆ. ದಯವಿಟ್ಟು ಯಾರೂ ಅಷ್ಟು ಈಸಿಯಾಗಿ ಸಂಬಂಧಗಳನ್ನ ತೊರ್ಕೊಂಡು ಹೋಗಬೇಡಿ. ಯಾಕೆ ಅಂತ ಅಂದರೆ ಸಮಾಜದಲ್ಲಿ ನಮಗೆ ಅಂತ ಒಂದು ಕಟ್ಟುಪಾಡುಗಳೇನಿದೆ, ಸಂಗಾತಿ ಅಂತ ಏನು ಮಾಡಿರ್ತೀವಿ ಅದು ಒಂದು ಸಲ ಆಗಿರುತ್ತೆ. ನಮಗೆ ಮಾನಸಿಕವಾಗಲಿ ಒಂದು ದೈಹಿಕವಾಗಲಿ ಒಂದು ಸಂಗಾತಿ ಅವಶ್ಯಕತೆ ಖಂಡಿತ ಇದೆ. ಒಂದು ನೋಡಿ, ನಮಗೆ ಒಂದು ಮಾರಲ್ ಸಪೋರ್ಟ್ ಆಗಿರ್ತಾರೆ, ನಮ್ಗೆ ಏನಕ್ಕೆ ಆಗಲಿ ಅವರು ನಮ್ಮ ಜೊತೆ ಬಂದು ನಿಂತಿರ್ತಾರೆ ಅಲ್ವಾ.
ಹಾಗೆ ನಾವು ಕೂಡ ಅವ್ರ ಕಷ್ಟ ಕಾಲದಲ್ಲಿ ನಿಂತಿರ್ತೀವಿ, ಹೆಗ್ಲು ಕೊಟ್ಟಿರ್ತೀವಿ, ಹೆಗ್ಲು ಕೊಡಬೇಕು ಕೂಡ. ಆಮೇಲೆ ಬರೀ ಸುಖನೇ ಅಂತಲ್ಲ, ಈಗ ಮದುವೆ ಅಂದರೆ ಒಂಥರ ಟ್ರೆಂಡಿಂಗ್ ಅಂದರೆ ಏನು ಗೊತ್ತಾ, ನನಗೆ ಇಷ್ಟು ಲಕ್ಷ ಬರೋ ಹುಡುಗನೇ ಬೇಕು, ಸಂಬಳ ತೆಗೆಯೋ ಹುಡುಗ ಬೇಕು, ಮೊದಲೇ ಅವರಿಗೆ ಕಾರ್ ಇರಬೇಕು, ಮನೆ ಇರಬೇಕು, ಮತ್ತೊಂದು ಇರಬೇಕು, ಮತ್ತು ಪ್ರಾಪರ್ಟಿ ವೈಸ್ ಮೆಟೀರಿಯಲಿಸ್ಟಿಕ್ ಅಂದರೆ ಅಷ್ಟೇ ಇರಬೇಕು, ಹಿಂಗಿದ್ರೆ ಮಾತ್ರ ನಾನು ಮದುವೆ ಆಗೋದು, ವೆಲ್ ಲೈಫ್ ಸೆಟಲ್ ಆಗೋದು, ಹಿಂಗೆ ಮುಂಚೆನೇ ಅಂದ್ಕೊಂಡು ನೀವು ಮದುವೆ ಆಗಿರ್ತೀರ. ಅಲ್ಲಿಗೆ ಹೋದಾಗ ಅವ್ರದ್ದೇ ಬೇರೆ ಪರಿಸ್ಥಿತಿ ಆಗಿರುತ್ತೆ, ಆಯಿತಾ. ಕೆಲವೊಂದು ಎಲ್ಲರಲ್ಲೂ ಅಲ್ಲ, ಕೆಲವೊಂದು ಸಲ ಆಗಿರಬಹುದು. ಆ ಕ್ಷಣದಲ್ಲಿ ಮತ್ತೆ ಅಯ್ಯೋ ನಾನು ಎಲ್ಲೋ ತಪ್ಪು ಮಾಡಿಬಿಟ್ಟೆ ಅನ್ನೋದಕ್ಕಿಂತ ಓಕೆ ನನಗೆ ಸಿಕ್ಕಿದೆ ಈಗ, ಇದನ್ನೇ ನಾನು ಹೆಂಗೆ ಒಳ್ಳೆ ಥರದಲ್ಲಿ ನಾನು ಯಾವ ಥರ ಚೇಂಜ್ ಮಾಡ್ಕೋಬೋದು. ಯಾಕೆಂದರೆ ಸಂಗಾತಿ ಆಯ್ಕೆ ಅನ್ನೋದು ತುಂಬ ಇಂಪಾರ್ಟೆಂಟು. ನಮ್ಮ ಜೀವನದಲ್ಲಿ ಬರೋಂಥ ಗಂಡನಾಗಲಿ ಹೆಂಡ್ತಿ ಆಗಲಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗದೇ ಇರೋಂಥ ವಸ್ತುಗಳವು ಅಲ್ವಾ. ಆ ವ್ಯಕ್ತಿಗಳನ್ನ ನಾವು ಯಾವ ಥರ ನಮಗೆ ಓಕೆ ಅವರಲ್ಲೇ ಎಷ್ಟೊಂದು ತಪ್ಪಾಗ್ತಿರ್, ನಿಮ್ಗೆ ಇಷ್ಟ ಆಗ್ತಿರಲಿಲ್ಲ ಅಂದ್ರೂ ಒಂದಲ್ಲ ಒಂದಿನ ಅವ್ರಿಗೆ ಫೀಲ್ ಬಂದೇ ಬರುತ್ತೆ. ಮೀನ್ಸ್ ನೀವು ಅವ್ರ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿ, ಖಂಡಿತ ಇರುತ್ತೆ, ಆಯಿತಾ. ನೋಡಿ, ನನಗೆ ಒಂದು ನಿಜವಾಗ್ಲೂ ಒಂದು ಉದಾಹರಣೆ ನೆನಪಾಗೋದೇ, ನನ್ನ ಫ್ರೆಂಡ್ಸಲ್ಲಿ ಎಷ್ಟೊಂದು ಜನ ಇದ್ದಾರೆ ಆ ಥರ ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಮದುವೆ ಆಗಿ ಹೋದ್ಮೇಲೆ ಅವ್ರಿಗೆ ಏನೂ ಇರಲ್ಲ, ಆಯಿತಾ. ಆ ಟೈಮಲ್ಲಿ ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಸೊಸೈಟಿನಲ್ಲಿ ನಿಜ ಹೇಳ್ತಾ ಇದ್ದೀನಿ, ಬೇರೆಯವ್ರು ಯಾರು ಎಲ್ಲರಿಗಿಂತನೂ ಒಂದು ಹೆಜ್ಜೆ ಮೇಲಿದ್ದಾರೆ, ಅವ್ರ ಜೀವನನ ಕಟ್ಕೊಂಡು ಬೇರೆ ಜೀವನನ ರೂಪಿಸಿದ್ದಾರೆ, ಒಳ್ಳೆ ಲೆವೆಲಲ್ಲಿದ್ದಾರೆ ಸೊಸೈಟಿನಲ್ಲಿ. ಯಾಕೆ ಅಂದರೆ ಅವ್ರ ಕಷ್ಟ, ಅವ್ರ ಪರಿಶ್ರಮ, ಅವ್ರ ತಾಳ್ಮೆ ಎಲ್ಲ ಇದೆ ಅದರಲ್ಲಿ. ಏನೂ ಇಲ್ಲ ನಿನ್ನ ಹತ್ರ ಕಷ್ಟದಲ್ಲಿದ್ದೀನಿ ಈಗ ಬಿಟ್ಟು ಹೋಗ್ಬಿಡೋಣ, ಎಲ್ಲ ಸಿಕ್ಕಿದ್ಮೇಲೆ ಇರೋಣ ಅನ್ನೋದು ಜೀವನ ಅಲ್ಲ. ಕಷ್ಟ ಇರಲಿ ಸುಖ ಇರಲಿ ಅವ್ರ ಜೊತೆ ಹೊಂದ್ಕೊಂಡು ಈ ಕಷ್ಟಗಳಿಂದ ಯಾವ ಥರ ನಾವು ಪಾರಾಗೋದು, ಯಾವ ಥರ ಲಿಮಿಟ್ಸಲ್ಲಿ ನಾವು ಇದ್ಕೊಂಡು ನಮ್ಮ ಲೈಫ್ನ ಗ್ರೋತ್ ಮಾಡ್ಕೊಳ್ಳೋದು, ಇದೇನೇ ಲೈಫು. ಯಾಕೆ ಅಂತ ಅಂದರೆ ನೋಡಿ, ಇವಾಗ ಒಂದು ಟೈಮಲ್ಲಿ ನಮಗೇನೋ ಒಂದು ಪರಿಸ್ಥಿತಿ ಬಂತು, ಕಷ್ಟ ಬಂತು, ಮತ್ತು ಇನ್ನೊಂದು ಏನೋ ನಿಮಗೆ ಆಗ್ತಾನೇ ಇಲ್ಲ ಅದನ್ನು ಕಂಟ್ರೋಲ್ ಮಾಡೋಕ್ಕೆ, ಆ ಥರ ಸಿಚುಯೇಷನ್ ಕ್ರಿಯೇಟ್ ಆಯಿತು ಅಂದರೆ ಆ ಪರಿಸ್ಥಿತಿನ ಎದುರಿಸಿ ನಿಲ್ಲಬೇಕೇ ಹೊರ್ತು ಅದರಿಂದ ಓಡೋಗಬಾರ್ದು ಅಲ್ವಾ. ಇವತ್ತು ನೋಡಿ, ನಾನು 1000 ರೂಪಾಯಿ ಇದ್ದರೂ ಜೀವನ ಮಾಡ್ತೀನಿ, ಲಕ್ಷ ಇದ್ದರೂ ಜೀವನ ಮಾಡ್ತೀನಿ, ಕೋಟಿ ಇದ್ದರೂ ಜೀವನ ಮಾಡ್ತೀನಿ ಅಂತ ಹೇಳ್ತೀವಿ. ಆದರೆ ಅದೇನೂ ಇಲ್ಲ ನನ್ನ ಹತ್ರ, ಆವತ್ತಿನ ದಿನ ಏನಿದೆ ಒಂದು ಗಂಜಿ ಕುಡ್ಕೊಂಡು ನೀರು ಕುಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿನೂ ನಿಮಗೆ ಗೊತ್ತಿರಬೇಕು ಅಲ್ವಾ. ಅಲ್ಲಿಂದನೇ ಬಂದವರಾಗಿರ್ತೀವಿ. ಅದೆಲ್ಲ ನಿಮಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ನಿಮಗೆ ಕಷ್ಟ ಸುಖ ಎಲ್ಲ ಇದ್ರೇ ಜೀವನ ಅಲ್ವಾ. ಈಗ ಯುಗಾದಿ ಹಬ್ಬದಲ್ಲಿ ಯಾಕೆ ನಾವು ಬೇವು ಬೆಲ್ಲನ ತಿಂತೀವಿ ಹೇಳಿ? ಕಷ್ಟ ಸುಖ ಎರಡೂ ಜೊತೆಲೇ ಇರಬೇಕು, ಬರೀ ಸುಖನೇ ಅನುಭವ್ಸೋಕ್ಕಾಗಲ್ಲ. ಕಷ್ಟಗಳಿದ್ದಾಗಲೇ ಅದಕ್ಕೆ ಜೀವನಕ್ಕೆ ಒಂದು ಬೆಲೆ. ಯಾಕೆಂದರೆ ಅದನ್ನು ಮೆಟ್ಟಿ ನಿಂತಿರ್ತೀವಿ, ಮತ್ತು ಅದರದೇ ಆದಂಥ ಒಂದು ಎಫರ್ಟ್ಸ್ನ ಹಾಕ್ಕೊಂಡು ಹೋಗ್ತೀವಿ.
ಲೈಫಲ್ಲಿ ಅದಕ್ಕಿಂತ ಹೆಚ್ಚಿಗೆ ಸಕ್ಸಸ್ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಒಂದಲ್ಲ ಒಂದು ರೀತಿ ನಾವು ಎಲ್ಲರಿಗಿಂತ ಅಂತ ಹೇಳೋದಕ್ಕಿಂತ ನಮ್ಮದ್ರಲ್ಲಿ ಏನು ಕಷ್ಟಪಟ್ಟಿರ್ತೀವೋ ದೇವರಂತೂ ಅದನ್ನು ಕರುಣಿಸೇ ಕರುಣಿಸಿರ್ತಾನೆ. ಆ ಥರ ಒಂದೊಂದೇ ಮೆಟ್ಲನ್ನ ಹತ್ತುತ್ತಾ ಹೋಗಬೇಕು ಯಶಸ್ಸನ್ನ ಪಡಿಬೇಕು ಅಂತ ಅಂದರೆ, ಅಲ್ವಾ? ನೀವು ಯಾವುದೇ ಒಂದು ಉದ್ಯೋಗ ಮಾಡಿ, ನೀವೇ ಒಂದು ಉದ್ಯೋಗನ ಸೃಷ್ಟಿ ಮಾಡಿ, ಅಲ್ವಾ? ಅದು ಎಷ್ಟು ಖುಷಿ ಇರುತ್ತೆ ಹೇಳಿ. ಯಾವಾಗ್ಲೂ ಬೇರೆಯವ್ರ ಮೇಲೆ ಡಿಪೆಂಡೆನ್ಸಿ ಆಗಿರೋದು. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ನೀವು ಒಂದು ಅಬ್ಸರ್ವ್ ಮಾಡ್ಕೊಂಡು ಹೋಗಿ, ಪ್ರತಿಯೊಂದು ಕೆಲಸದಲ್ಲೂ ಕೂಡ ನೀವು ನಿಮ್ಮ ಓನ್ ಎಫರ್ಟ್ ಇಲ್ದೇ ಪ್ರತಿ ಸಲನೂ ಅವ್ರ ಮೇಲೆ ಡಿಪೆಂಡ್ ಆಗೋದು, ಇವ್ರ ಮೇಲೆ ಡಿಪೆಂಡ್ ಆಗೋದು, ಅವ್ರ ಮೇಲೆ ಏನೋ ಮಾತಾಡೋದು. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೊಂದು ಇರುತ್ತೆ ಆಯಿತಾ, ಅದನ್ನ ಬಿಟ್ಟು ಅವ್ರು ಹಿಂಗೆ ಮಾಡ್ತಿದ್ದಾರಾ, ಇವ್ರು ಹಿಂಗೆ ಮಾಡ್ತಿದ್ದಾರಾ, ಅವ್ರದ್ದು ಈ ಥರನಾ, ಇವ್ರದ್ದು ಈ ಥರನಾ, ಆ ಥರ ನೆಗೆಟಿವಿಟೀಸ್ನೇ ಮೈಯಲ್ಲಿ ತುಂಬಿಕೊಂಡು ಬರೀ ಮಾತಾಡೋದು ಅವ್ರ ಇವ್ರ ಬಗ್ಗೆ ಆಯಿತಾ. ಅದು ಯಾವಾಗ ಅನಿಸುತ್ತೆ ಅಂದರೆ, ನಿಮ್ಗೆ ಯಾವಾಗ ಫ್ರೀ ಟೈಮ್ ಇರುತ್ತೋ, ಅವ್ರ ಇವ್ರ ಬಗ್ಗೆ ಥಿಂಕಿಂಗ್ಸ್ ಜಾಸ್ತಿ ಇರುತ್ತೋ ಆವಾಗ ಆ ಥರ ಅನಿಸುತ್ತೆ. ನಿಮ್ಮ ಟೈಮ್ನ ಎಂಗೇಜ್ ಮಾಡ್ಕೊಳ್ಳಿ, ಏನಾದರೂ ಒಂದು ಕೆಲಸ ಮಾಡಿ. ಓ, ನಾನು ಇಷ್ಟು ಓದ್ಬಿಟ್ಟಿದ್ದೀನಿ, ನಾನು ಯಾಕೆ ಈ ಕೆಲಸ ಮಾಡಬೇಕು, ಕೆಲಸ ಸಿಗೋ ತನಕನೇ ಕಾಯ್ಬೋದಲ್ವ, ಯಾಕೆ ಆ ಥರ? ಸಿಕ್ಕೇ ಸಿಗುತ್ತೆ ಆ ಚಾನ್ಸು ಎಲ್ರಿಗೂ. ಆದರೆ ಆ ಚಾನ್ಸ್ ಬರೋದಕ್ಕಿಂತ ಮುಂಚೆನೇ ನೀವೇ ಒಂದು ಚಾನ್ಸ್ ತಗೊಂಡು ಒಂದು ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಟ್ರೈ ಮಾಡಿ, ಖಂಡಿತ ನೀವು ಅಂದ್ಕೊಂಡಿದ್ದ ದಿನ ಬಂದೇ ಬರುತ್ತೆ. ಅದಕ್ಕೆ ಎಕ್ಸಾಂಪಲ್ಲೇ ನಾನು. ನನಗೆ ಇದೇ ಕೆಲಸ ಸಿಗಬೇಕು, ಅದೇ ಕೆಲಸ ಸಿಗಬೇಕು ಅಂತ ನಾನು ಯಾವತ್ತೂ ಇದು ಮಾಡಿಲ್ಲ. ಬಟ್ ನನಗೆ ಆ ಕೆಲಸ ಸಿಗೋ ತನಕನೂ ನನಗೆ ನನ್ನದೇ ಆದಂಥ ಜವಾಬ್ದಾರಿಗಳಿತ್ತು. ನನ್ನ ಮಕ್ಳುಗಳ್ದಾಗಲಿ, ನಮ್ಮ ಫ್ಯಾಮಿಲಿದಾಗಲಿ ಅವ್ರನ್ನ ನೋಡ್ಕೊಳ್ಳೋವಂಥದ್ದಿತ್ತು. ಅಷ್ಟು ವರ್ಷ ಕೂಡ ನಾನು ಅಲ್ಲೇ ಅವ್ರ ಜೊತೆನೇ ಸ್ಪೆಂಡ್ ಮಾಡಿದ್ದೀನಿ. ಆಮೇಲೆ ಅಲ್ಲಿ ಇರಬೇಕಾದ್ರೂ ಕೂಡ ನಾನು ಒಂದಲ್ಲ ಒಂದು ರೀತಿಯಲ್ಲಿ ನಾನು ಯಾವ ಥರ ಬೇರೆ ಥರ ಸೋರ್ಸ್ ಆಫ್ ನನ್ನ ಮೈಂಡನ್ನ ಬ್ಯುಸಿ ಮಾಡ್ಕೊಬೇಕು, ವರ್ಕ್ ಮಾಡಬೇಕು ಅನ್ನೋದ್ರಲ್ಲೇ ನಾನಿದ್ದೆ. ಸೊ ಇವತ್ತು ಒಳ್ಳೆ ಕೆಲಸ ಇದೆ, ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಖುಷಿ ಇದೆ ಅಂತ ಅಂದರೆ, ನನಗೆ ಥಿಂಕ್ ಮಾಡೋಕ್ಕೆ ಟೈಮೂ ಇಲ್ಲ. ಒಂದು ನಿಮಿಷ ಹಂಗೆ ಟೈಮ್ ಸಿಕ್ಕಿದ್ರೆ ಸಾಕು ನನಗೆ ಮಲ್ಕೊಳ್ಳೋಷ್ಟು ಅಷ್ಟು ನಿದ್ದೆ ಬರ್ತಿರುತ್ತೆ. ಅಂದರೆ ಲೈಫಲ್ಲಿ ಬ್ಯುಸಿ ಆಗಬೇಕು ಅಂದರೆ ಬೇಜಾರಾಗೋದಕ್ಕೇ ಟೈಮ್ ಸಿಗಬಾರ್ದು ನಮಗೆ. ಅಷ್ಟು ಬ್ಯುಸಿಯಾಗಿ ಯಾವುದೇ ಕೆಲಸ ಮಾಡಿ ಒಳ್ಳೆ ರೀತಿನಲ್ಲಿ ಮಾಡಿ. ಆದಷ್ಟು ನಿಮ್ಮ ಜೊತೆ ಯಾರಿರ್ತಾರೆ ಲೈಫ್ ಪಾರ್ಟ್ನರ್ ಅಂತ ಅವ್ರ ಜೊತೆ ಹೊಂದ್ಕೊಂಡು ಸಮಯನ ಕಳೀರಿ. ಜೀವನ ಇರೋದು ಚಿಕ್ಕದಾಗಿ, ಅದು ಎಷ್ಟು ದಿನ ಚೆನ್ನಾಗಿರ್ತೀವೋ ಅಷ್ಟು ದಿನ ತುಂಬ ಚೆನ್ನಾಗಿ ನಡ್ಸ್ಕೊತಾ ಹೋಗಿ. ಎಲ್ರಿಗೂ ಅಷ್ಟೇ ನನ್ನ ಕಡೆಯಿಂದ ಇದೊಂದು ಸಜೆಷನ್ನು. ಇಲ್ಲಿ ನಾವಿವತ್ತು ಬಂದಿದ್ದು ಒಬ್ರದ್ದು ವೆಡ್ಡಿಂಗ್ anniversary ಆಯಿತು, 15 ವರ್ಷದ್ದು. ತುಂಬ ಒಳ್ಳೆಯ ದಂಪತಿ. ಅವ್ರ ಕಡೆ ಸಂಪ್ರದಾಯಗಳು ನಿಜವಾಗ್ಲೂ ವಿಭಿನ್ನವಾಗಿದ್ದು, ನಾವು ಕೂಡ ನೋಡಿ ಒಂಥರ ಡಿಫ್ರೆಂಟಾಗಿತ್ತಲ್ಲ ಅಂತಲೇ ನೋಡಿ ಅಲ್ಲೇ ಮಾತಾಡಿಕೊಂಡು ಸ್ವಲ್ಪ ಟೈಮ್ ನಾವು ಕಳೆದು ಅವ್ರ ಜೊತೆ ಮಾತಾಡ್ಕೊಂಡು ಬಂದ್ವಿ. ನಮ್ಮ ಲೇಔಟಲ್ಲಿ ಆಗಾಗ ಅದು ಇದು ಸೆಲೆಬ್ರೇಷನ್ಸ್ ನಡೀತಿರುತ್ತೆ. ಹೀಗೆ ವಿವಾಹ ವಾರ್ಷಿಕೋತ್ಸವನ ಆಚರಿಸ್ಕೊಳ್ಳೋದು ಕೆಲವು ದಂಪತಿಗಳು ಅಂದರೆ ಈಗ 10 ವರ್ಷ, 15 ವರ್ಷ, 20 ವರ್ಷ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಯಾವಾಗಲೂ ಇವ್ರು ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬದುಕಲಿ ಅಂತ ಹಾರೈಸ್ತೀನಿ.